ಹಾಯ್ ಗೆಳೆಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾವಿವತ್ತು ಮಾಡೋಣ ಹಾಗಲಕಾಯಿ ಪಲ್ಯನ. ನಾನು ಅದಕ್ಕಾಗಿ ಇಲ್ಲಿ ತೊಗೊಂಡಿದ್ದೀನಿ ಸುಮಾರು ಒಂದು ಇನ್ನೂರು ಗ್ರಾಮ್ನಷ್ಟು ಹಾಗಲಕಾಯಿಯನ್ನು. ಅದನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ತವೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಹುರಿದಾದ ನಂತರ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಎತ್ತಿಕ್ಕಬೇಕು. ಅದಾದ ನಂತರ ಒಂದು ಕ್ಲೀನಾಗಿರೋ ಬಾಣಲೆಯಲ್ಲಿ ಅಡುಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆಯನ್ನು ಹಾಕ್ಕೊಂಡ್ಬಿಟ್ಟು ಚಟಪಟ ಚಟಪಟ ಅನ್ನೋವರೆಗೆ ಬಿಡಬೇಕು. ನಂತರ ಈರುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಕಲರ್ ಬರೋವರೆಗೆ ಹುರ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೆ ಹುರ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬಂದರೆ ಚೆನ್ನಾಗಿರುತ್ತೆ. ಇದಾದ ನಂತರ ನಾನು ಸ್ವಲ್ಪ ಒಂದು ನಾಲ್ಕೈದು ಮೆಣಸಿನಕಾಯಿಗಳನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಖಾರ ಸ್ವಲ್ಪ ಚೆನ್ನಾಗಿರಲಿ ಅಂತ. ಖಾರ ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ, ಕಡಿಮೆ ಬಳಸಿದಷ್ಟು ಒಳ್ಳೆಯದು. ನೋಡಿ, ಈ ರೀತಿ ಬ್ರೌನ್ ಆಗಿರಬೇಕು. ಬ್ರೌನ್ ಕಲರ್ ಆಗಿದ್ದರೆ ಅದರಲ್ಲಿರೋ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗಿರುತ್ತೆ. ಈ ರೀತಿಯಾಗಿ ಹುರ್ಕೋಬೇಕು. ನೋಡಿ, ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಟಮಾಟೆನ ಕೂಡ ನಾನು ಮೊದಲೇ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಬೇಕಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿಯನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಖಾರ ಕಡಿಮೆ ಇದ್ದಷ್ಟು ಒಳ್ಳೆಯದಂತ ಆಗಲೇ ಹೇಳಿದೆ. ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ, ನಿಧಾನವಾಗಿ ತಿರುಗಿಸ್ಬೇಕು ಲೋ ಫ್ಲೇಮಲ್ಲಿ. ಯಾಕಂದರೆ ಜಾಸ್ತಿ ಫ್ಲೇಮ್ ಇಟ್ಬಿಟ್ರೆ ಅದು ತಳ ಹಿಡ್ಕೊಡುತ್ತೆ. ಅದಾದ ನಂತರ ನಾನು ಕಡಲೆ ಬೀಜದ ತುರಿಯನ್ನು ಕೂಡ ಮಿಕ್ಸಿಗೆ ಹಾಕಿರೋ ತುರಿಯನ್ನು ಹಾಕ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೋಬೇಕು. ಸ್ಟಾರ್ಟಿಂಗ್ಗೆ ಕಡಿಮೆ ನೀರನ್ನು ಹಾಕ್ತಾ ನಿಧಾನವಾಗಿ ಎಷ್ಟು ಬೇಕಷ್ಟು ಆಮೇಲೆ ಹಾಕ್ಕೊಳ್ಳಿ. ಒಮ್ಮೆ ನೀರು ಹಾಕಿಬಿಟ್ರೆ ಅದ್ರ ಫ್ಲೇವರೆಲ್ಲ ಕೆಟ್ಟೋಗುತ್ತೆ, ಅಡುಗೆ ರುಚಿ ಬರಲ್ಲ. ನೋಡಿ, ಈ ರೀತಿ ನಿಧಾನವಾಗಿ ಹಾಕ್ಕೊಂಡ್ಬಿಟ್ಟು ಅದಾದ ನಂತರ ನಾನು ನೆನೆಸಿಟ್ಟಿರೋ ಹುಣಸಿನಕಾಯಿ ರಸವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕ್ಬಿಟ್ರೆ ಹುಳಿ ಆಗಿಬಿಡುತ್ತೆ. ನೋಡಿ, ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕೋಬೇಕು. ಸ್ವಲ್ಪ ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ಲೋ ಫ್ಲೇಮಲ್ಲಿ ಬೇಯೋಕೆ ಬಿಡಬೇಕು. ಬೇಯೋಕೆ ಬಿಟ್ಬಿಟ್ರೆ ಹಾಗೆ ಬಿಡಬಾರ್ದು, ಯಾಕಂದರೆ ಅದು ತಳ ಹಿಡ್ಕೊಂಬಿಡುತ್ತೆ. ನಿಧಾನವಾಗಿ ತಿರುಗಿಸ್ತಾನೆ ಇರಬೇಕು ಆವಾಗವಾಗ. ನೋಡಿ, ಇವಾಗ ಫೈನಲಿ ರೆಡಿಯಾಗಿದೆ. ನೋಡಿ, ರೊಟ್ಟಿ ಜೊತೆಗಾದರೂ ತಿನ್ನಿ, ಚಪಾತಿ ಜೊತೆಗಾದರೂ ತಿನ್ನಿ, ರೈಸ್ ಜೊತೆಗಾದರೂ ತಿನ್ಬೋದು, ಸೂಪರಾಗಿರುತ್ತೆ. ಫೈನಲಿ ನೋಡಿ, ನಮ್ಮ ಬೌಲ್ಗೆ ಹಾಕೋತಾ ಇದ್ದೀನಿ. ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಶುಭ.